ಬೆಳೆದಂಥ ಹೊಲದಲ್ಲಿ ಇಲ್ಲಿ ಕುಲಾಂತರಿ ಹಾಕಿದ್ರು ಅಂದರೆ, ಅಥವಾ ಮಹಾರಾಷ್ಟ್ರದವರು ಒಪ್ಪಿಕೊಂಡು ಮಹಾರಾಷ್ಟ್ರದವರು ಹಾಕಿದ್ರು ಅಂದರೆ ಆ ಕುಲಾಂತರಿ ಬೀಜ ನಮ್ಮಲ್ಲೂ ಬರ್ತವೆ. ಇದರಲ್ಲಿ ದೊಡ್ಡ ಅಪಾಯ ಏನು ಅಂದರೆ, ಈ ಇವತ್ತೇನು ಸರ್ಕಾರದ ತಲೆ ಮೇಲೆ ಟೊಪ್ಪಿ ಹಾಕಿದಾರಲ್ಲ ಆ ಕಂಪ್ನಿಗಳು ಮೂಲ ಉದ್ದೇಶ ಏನು ಅಂದರೆ ಇಡೀ ನಮ್ಮ ಆಹಾರ ಸಾರ್ವಭೌಮತ್ವವನ್ನು ತಮ್ಮ ಕೈಲಿ ತಗೋಬೇಕು ಅಂಥೇಳಿ. ಅಲ್ಲಿ ಕೂತ್ಕೊಂಡವರು ಅರ್ಥ ಮಾಡ್ಕೋತಿಲ್ಲ, ನಮ್ಮ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೋತಿಲ್ಲ, ರೈತರಿಗೂ ರೈತರಿಗೂ ನಮಗೆ ಯಾರಿಗೂ ಗೊತ್ತೇ ಇಲ್ಲ ಇಂಥ ಒಂದು ಹುನ್ನಾರ ಇದರ ಹಿಂದೆ ಇದೆ ಅಂತ. ಅಂದರೆ ಅವನು ಅವನು ತನ್ನ ಜೀವನಮಾನದಲ್ಲಿ ಏನು ಗಳಿಸಿದ್ನೋ ಅಷ್ಟನ್ನು ಮಾರಾಟ ಮಾಡಿ ಅಷ್ಟನ್ನು ಕೊಟ್ಟು ಹಾಕಿದ್ರು ಕಂಪ್ನಿ ಕೇಳಿದಂಥ ದಂಡವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈ ಪರಿಸ್ಥಿತಿ ಬರ್ತದೆ. ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು ಅಂತಲ್ಲ, ನಮ್ಮ ಇಡೀ ದೇಶನೂ ಕುಲಾಂತರಿ ಬೇಡ ಅನ್ನುವಂಥ ಒಂದು ಕಾನೂನನ್ನು, ಒಂದು ಪಾಲಿಸಿಯನ್ನು ತರಲೇಬೇಕು. ಅದಕ್ಕಾಗಿ ನಾವು ದೇಶ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗಿದೆ. ದೇಶ ಮಟ್ಟದಂದರೆ ಅಲ್ಲಿ ಯಾರೋ ಪಂಜಾಬ್ದವರು, ಛತ್ತೀಸ್ಗಢದವರು ಮಾಡ್ತಾರೆ ಅಂತ ನಾವು ಕೂತ್ಕೊಂಡ್ರು ನಡೆಯೋದಿಲ್ಲ. ನಮ್ಮೆಲ್ಲರ ಧ್ವನಿನೂ ದಿಲ್ಲಿ ತನಕ ಕೇಳುವಂಗಾಗಬೇಕಾಗಿದೆ. ಆ ರೀತಿಯ ಸಂಘಟನೆ ಆಗಬೇಕಾಗಿದೆ. ಸೊ ಅದಕ್ಕಾಗಿ ಪರಿಸರ ಅಂದರೆ ಕೇವಲ ಪ್ಲಾಸ್ಟಿಕ್ ಅಲ್ಲ, ಕೇವಲ ನಗರದಲ್ಲಿರೋ ನೀರಲ್ಲ, ರೈತರು ಮಣ್ಣು ನೀರು ಮೊದಲು ಬರ್ತದೆ. ಇದು ಶುದ್ಧವಾಗಿದ್ದರೆ ನಾವು ಬದುಕಿರ್ತೀವಿ. ಸೊ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ, ಎಲ್ಲರೂ ಸೇರಿ ಪರಿಸರಕ್ಕಾಗಿ ದುಡಿಯೋಣ, ಎಲ್ಲರೂ ಸೇರಿ ನಾವು ಕುಲಾಂತರಿ ವಿರುದ್ಧ ಮಾತಾಡೋಣ, ಪ್ರಚಾರ ಮಾಡೋಣ, ಈ ವಿಷಯವನ್ನು ಎಲ್ಲರಿಗೂ ಹೇಳೋಣ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನನಗೆ ಅವಕಾಶ.
ಮೊದಲನೇ ಹಕ್ಕೊತ್ತಾಯ ಆಶ್ರಮದಿಂದ ಅಂದ್ಕೊಂಡಿರೋದು, ನಿಮ್ಮ ಸಮ್ಮತಿ ಇದ್ದರೆ ಮುಂದುವರಿಬೋದು. ಮೊದಲನೇದು, ಕರ್ನಾಟಕವನ್ನು ಸಿದ್ದರಾಮಯ್ಯನವರು ಜಿ ಎಂ ಫ್ರೀ ಸ್ಟೇಟ್ ಅಂತ ಘೋಷಣೆ ಮಾಡತಕ್ಕದ್ದು. ಇದು ನಿಮಗೆ ಒಪ್ಪಿಗೆ ಇದ್ದರೆ ಓಕೆ. ಎರಡನೇ ಎರಡನೇ ಒಂದು ಹಕ್ಕೊತ್ತಾಯ, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರು ನಮ್ಮ ಭಾರತವನ್ನು ಜಿ ಎಂ ಫ್ರೀ ನೇಷನ್ ಅಂತ ಅವರು ಘೋಷಣೆ ಮಾಡಬೇಕು. ನಮಗೆ ನಿಮಗೆ ಎಲ್ಲ ಗೊತ್ತಿರಲಿ, ಪ್ರತಿಯೊಂದು ಶುರುವಾಗೋದು ಒಳ್ಳೆಯದು ಅಥವಾ ಕೆಟ್ಟದು ವಿದ್ಯಾಭ್ಯಾಸದಿಂದ. ನಮ್ಮ ಥಾಟ್ ಪ್ರೋಸೆಸ್ ಮನಸ್ಸಿಗೆ ಮೊದಲು ಇಂಜೆಕ್ಟ್ ಮಾಡ್ತಾರೆ, ನಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ. ನಾನು ಕೂಡ ಬಯೋಟೆಕ್ನಾಲಜಿನೇ ಓದಿರೋದು, ನಿಮಗೆ ಗೊತ್ತಿರಲಿ. ನಮ್ಗೆ ಇಂಜೆಕ್ಟ್ ಮಾಡಿ ಕಳ್ಸೋದು ಹೇಗೆ ಅಂದರೆ, ಒಬ್ಬ ಗೋಲ್ಡ್ ಮೆಡಲಿಸ್ಟ್ ಓದಿದ್ರೆ ಬಿ ಎಸ್ ಸಿ ಅಗ್ರಿಕಲ್ಚರಲ್ಲಿ ಅವ್ನು ಮೊದಲು ತಗೊಳ್ಳೋದು ಬಯೋಟೆಕ್ನಾಲಜಿ ಅಥವಾ ಜೆನೆಟಿಕ್ ಇಂಜಿನಿಯರಿಂಗ್. ಅದು ಅಷ್ಟು ಶ್ರೇಷ್ಠವಾದ ಸಬ್ಜೆಕ್ಟ್ ಅಂತ ನಮಗೆಲ್ಲ ಇಂಜೆಕ್ಟ್ ಮಾಡಿರ್ತಾರೆ. ಹಾಗಾಗಿ ನಾವು ಅದನ್ನೇ ಓದಿರ್ತೀವಿ. ಅದನ್ನು ಓದಾದ್ಮೇಲೆ ಅಪ್ಪ ಅಮ್ಮಂದಿರು ಏನು ಹೇಳ್ತಾರೆ, ನಿಜವಾಗ್ಲೂ ಹೇಳಿ, ಮಗ ಭಾಳ ದೊಡ್ಡ ಸಂಪಾದನೆ ಮಾಡಬೇಕಂತ ಆಸೆ ಇರ್ತದೆ, ಅವನು ಡೂಪಾಂಟ್ಗೆ, ಮಾನ್ಸಾಂಟೋಗೆ ಲಕ್ಷಾಂತರ ರೂಪಾಯಿ ಸಂಬಳಕ್ಕೆ ಮೊರೆ ಹೋಗ್ತಾನೆ. ಸೊ ಪ್ರಾಬ್ಲಮ್ ಇದು ಎಲ್ಲಿದೆ ಅಂತ ಮೂಲ ಹುಡುಕಿದ್ರೆ ನನ್ಗನ್ಸುತ್ತೆ ಎಜುಕೇಷನ್ ಸಿಸ್ಟಮಲ್ಲಿದೆ. ಹಾಗಾಗಿ ಬಹುರಾಷ್ಟ್ರೀಯ ಕಂಪನಿಯವರು ಈ ಥರ ಒಂದು ಡೆವಲಪಿಂಗ್ ಕಂಟ್ರಿಗಳಿಗೆ ಕೆಟಿ ಗಂಗಾಧರ್ ಸರ್ ಹೇಳ್ತಾ ಇದ್ರು, ನಮ್ದೆಲ್ಲ under develop country, developing country, ಈ ಥರ ದೇಶಗಳಿಗೆ ಬಹಳ ದೊಡ್ಡ ದುಡ್ಡನ್ನ ಎಜುಕೇಷನ್ ಸಿಸ್ಟಮ್ಗೆ ಹಾಕ್ತಾರೆ. ಹಾಗಾಗಿ ಮೂರನೇ ಹಕ್ಕೊತ್ತಾಯ, ಈ ಥರ ಬಹುರಾಷ್ಟ್ರೀಯ ಕಂಪನಿಗಳು ಈ ಥರ ಒಂದು ಸಬ್ಜೆಕ್ಟ್ ಮೇಲೆ ಇಂಡಿಯಾಗೆ ತಂದು ಬಹಳ ದೊಡ್ಡ ದುಡ್ಡುಗಳನ್ನ ಹೂಡಿಕೆ ಮಾಡತಕ್ಕದಲ್ಲ, ನಾವು ನಿಷೇಧಿಸಬೇಕಾಗತ್ತೆ. ಅಂದರೆ ಫಾರಿನ್ ಫಂಡ್ಸ್ಗಳು ಏನು ಬರ್ತಾ ಇದೆ ಬಹುರಾಷ್ಟ್ರೀಯ ಕಂಪನಿಗಳಿಂದ ಎಜುಕೇಷನ್ ಸಿಸ್ಟಮ್ ಮೇಲೆ, ರಿಸರ್ಚ್ ಮೇಲೆ ಮತ್ತು ಎಕ್ಸ್ಟೆನ್ಷನ್ ಮೇಲೆ, ಇದು ಪ್ರಬಲವಾಗಿ ನಾವು ಧಿಕ್ಕರಿಸಬೇಕಾಗತ್ತೆ. ಇದು ನಮ್ಮ ಮೂರನೇ ಮಂಡೆ ಆಗುತ್ತೆ, ಮಂಡನೆ ಆಗುತ್ತೆ. ಇದು ಒಪ್ಪಿಗೆ ಇದೆಯಾ? ಓಕೆ. ಈಗ ಮೂರು ಮಂಡನೆ ಆದಮೇಲೆ ನಾಲ್ಕನೇದು ಬಹಳ ಮುಖ್ಯ. ಮಹಿಮಾ ಪಟೇಲ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಯಾವಾಗಲೂ ನಾವೇನ್ ಮಾಡ್ತೀವಿ, ಯಾವುದೋ ಒಂದು ಕಾಯ್ದೆ ಬಂದಾಗ ತಿರಸ್ಕಾರ ಮಾಡ್ತೀವಿ, ಏನ್ ಬೇಕು ಅಂತ ನಾವು ಯೂಶಲಿ ಕೇಳಿದ್ರಲ್ಲಿ ಮರ್ತು ಬಿಡ್ತೀವಿ. ಹಾಗಾಗಿ ನಾವು ನಮ್ಮ ಆಶ್ರಮದಲ್ಲಿ ಹೇಳ್ತಾ ಇರೋದು, ನಮ್ಮ ಪರಿಸರ ಇವತ್ತು ಬಹಳ ಕಷ್ಟದಲ್ಲಿದೆ, ನಮ್ಮ ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಹಾಗಾಗಿ ಪಂಚಾಯತ್ ರಾಜ್ ಸಿಸ್ಟಮ್ ಮುಖಾಂತರ ಸಹಜ ಬೇಸಾಯವನ್ನ, ಮಲ್ಟಿ ಕ್ರಾಪಿಂಗ್ ಸಿಸ್ಟಮ್ನ ನೀತಿಯನ್ನ ಪಂಚಾಯತ್ ಮುಖಾಂತರ ಜಾರಿ ತರಬೇಕಾಗತ್ತೆ. ಲೈನ್ ಡಿಪಾರ್ಟ್ಮೆಂಟ್ ಅಲ್ಲ, ತೋಟಗಾರಿಕೆ, ಕೃಷಿ ಇಲಾಖೆ, ಈ ಥರ ಇಪ್ಪತ್ತೊಂಬತ್ತು ಬೇರೆ ಬೇರೆ ಇಲಾಖೆಗೆ ರೈತರು ಓಡಾಡೋಕ್ಕಾಗಲ್ಲ. ಒಂದೇ ಇಲಾಖೆ ಪಂಚಾಯತ್ ರಾಜ್ ಸಿಸ್ಟಮ್ ಮುಖಾಂತರ ನೇರವಾಗಿ ಸಹಜ ಬೇಸಾಯವನ್ನ ನೀವು ನೀತಿ ಜಾರಿಗೊಳಿಸಬೇಕಾಗತ್ತೆ ಅಂತ ನಮ್ಮ ನಾಲ್ಕನೇ ಒತ್ತಾಯ ಆಗುತ್ತೆ. ಆಗ್ಬೋದಾ? ಐದನೇದು ಫೋರ್ಸೈಟ್, ಮುಂದೆ ಎಷ್ಟು ಪ್ರಬಲವಾಗಿರುತ್ತೆ ನಮ್ಮ ದೇಶದಲ್ಲಿ ಕ್ಲೈಮೇಟ್ ಚೇಂಜ್ ಅಂದರೆ ವಾಯುಗುಣ ವೈಪರೀತ್ಯ ಅಂತ ಮನಸ್ಸಲ್ಲಿ ಇಟ್ಕೊಂಡು ಪ್ರತಿಯೊಂದು ಹಳ್ಳಿಗಳಾಗಿರ್ಬೋದು, ಪಂಚಾಯತ್ ಆಗಿರ್ಬೋದು, ಸ್ಟೇಟ್ ಆಗಿರ್ಬೋದು, ಕ್ಲೈಮೇಟ್ ರೆಸಿಲೆಂಟ್ ಅಗ್ರಿಕಲ್ಚರ್ ಮಾಡ್ಯೂಲ್ಸ್ ಅಂತ ಕರಿತೀವಿ. ಅಂದರೆ ಇದಕ್ಕೆ ಬಹಳಷ್ಟು ಸರ್ಕಾರದಿಂದ ಅಂತಾರಾಷ್ಟ್ರೀಯ ಫಂಡ್ಸ್ಗಳು ಬೇರೆ ಬೇರೆ ಕಡೆಯಿಂದ ಕಾರ್ಬನ್ ಫಂಡಿಂಗ್ ಅಂತ ಮಾಡ್ತಾ ಇದ್ದಾರೆ ಕ್ಲೈಮೇಟ್ ಚೇಂಜ್ಗೆ. ಅಂದರೆ ವಾಯುಗುಣ ವೈಪರೀತ್ಯ ಇದೆಯಲ್ಲ, ಇದು ನಮ್ಮ ಮುಂದೆ ಬಹಳ ದೊಡ್ಡ ಶತ್ರು ಆಗುತ್ತೆ. ಇದನ್ನಿಟ್ಕೊಂಡೇ ಕಾರ್ಪೊರೇಟ್ ಕಂಪ್ನಿಯವರು ಸಾವಿರಾರು ಕೋಟಿ ದುಡ್ಡು ಹಾಕಿ ಲೂಟಿ ಹೊಡಿತಾ ಇದ್ದಾರೆ. ಮೋದಿಯವರು ಕೂಡ ನೂರ ಎಂಟು ತಳಿಗಳನ್ನ ಕ್ಲೈಮೇಟ್ ರೆಸಿಲೆಂಟ್ ಬೀಜಗಳು ಅಂತ ರಿಲೀಸ್ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಲ್ಲ? ಇನ್ಮೇಲೆ ಆ ಥರ ಭಾಷೆಗಳನ್ನ ಯೂಸ್ ಮಾಡ್ತಾ ಹೋಗ್ತಾರೆ. ನಾಲ್ ಕೊನೆ ಅದು ನಾವು ಡಿಮ್ಯಾಂಡ್ಸ್ ಏನು ಹೇಳ್ತಾ ಇದೀವಿ, ನಮ್ಮ ಸ್ಥಳೀಯವಾಗಿರುವಂಥ ಎಂಬತ್ತಾರು ಎಂಬತ್ತೇಳು ಪರ್ಸೆಂಟ್ ಸ್ಮಾಲ್ ಫಾರ್ಮರ್ಸ್, ನಮ್ಮಲ್ಲಿರೋ ಚಿಕ್ಕ ಚಿಕ್ಕ ರೈತರುಗಳೆಲ್ಲ ಇದ್ದಾರೆ, ಅವ್ರಿಗೆಲ್ಲರನ್ನು ಕೂಡ ಕ್ಲೈಮೇಟ್ ರೆಸಿಲೆಂಟ್ ಮಾಡೆಲ್ ಅಗ್ರಿಕಲ್ಚರ್ ಮಾಡ್ಯೂಲ್ಸ್ಗಳನ್ನ ನಾವು ಕರ್ನಾಟಕದ ನೀತಿ ಮತ್ತು ಭಾರತದ ನೀತಿ ಆಗಿರ್ಬೇಕಂತ ನಮ್ಮ ಕೊನೆ ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೀವಿ. ಆಗ್ಬೋದಾ? ಸೊ ಇಷ್ಟು ಡಿಮ್ಯಾಂಡ್ಸ್ ಮೂಲಕ ನಿಮಗೆಲ್ಲ ಒಪ್ಪಿಗೆ ಇದ್ರೆ ನಾವು ಕೊನೆಯ ದಿನ ಡ್ರಾಫ್ಟ್ ಮಾಡಿ ಕೇಂದ್ರ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರಗಳಿಗೆ, ಇರೋ ಎಲ್ಲ ಮಿನಿಸ್ಟರ್ಸ್ಗಳಿಗೂ ಕೂಡ ಮೇಲ್ ಮುಖಾಂತರ, ಪತ್ರಗಳ ಮುಖಾಂತರ ಎಲ್ಲ ರವಾನೆ ಮಾಡ್ತೀವಿ. ನಿಮ್ಗಳಿಗೂ ಅವೆಲ್ಲ ರವಾನೆ ಆಗುತ್ತೆ. ಆಗ್ಬೋದಾ? ಇವಾಗ.